Hi all, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ನಿನ್ನೆ ಚಿನ್ನು ಬರ್ಡೇ ಆಗಿತ್ತು. ಸೊ ಅದ್ರ ನೆಕ್ಸ್ಟ್ ಡೇ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ಇದು ಫೆಬ್ರವರಿ 1. ಸೊ ಲಿಶಾನ್ಗೆ ಕಾರ್ ಕೊಟ್ಟೆ, ಅವ್ನ ರಿಯಾಕ್ಷನ್ ಯಾವ ರೀತಿ ಇದೆ ಅಂತ ನೋಡ್ತಾ ಇದ್ದೀನಿ.
ಅವ್ರ ಡ್ಯಾಡಿ ಕೇಳ್ತಾವನೆ. ಇಶು, ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ ಲಿಶು? ಅವನು ಅದನ್ನೇ ಮಾಡ್ತಾನೆ ಚಿನ್ನು, ಸುಮ್ಮನಿರಿ.
ಸುಮ್ಮನೆ ಅವ್ನು ಆಟ ಆಡಿ ಅವ್ನು ಹೊಡೆದಾಕ್ಬಿಡ್ತಾನೆ.
ಹೊಡೆದಾಕ್ಬಿಡ್ತಾನೆ. ಇಲ್ಲ, ಅದು ಓಪನ್ ಆಯ್ತೈತೆ ಅಂದರೆ. ಲಿಶು, ಖುಷಿನಾ ನಿಂಗೆ? ಹ್ಯಾಪಿನಾ? ಅಯ್ಯೋ, ಅವ್ರ ಅಕ್ಕ ಇರೋದಕ್ಕೆ ಅವನು ಏನು ರಿಯಾಕ್ಟ್ ಮಾಡಲ್ಲ. ತೋರ್ಸಿದ ತಕ್ಷಣ ಫುಲ್ ಖುಷಿಯಾದ ಫಸ್ಟು. ಚೆನ್ನಾಗಿದೆಯಾ ಲಿಶು? ಚೆನ್ನಾಗಿದ್ಯಾ ಕಾರು? ಏನದು? ಹೆಂಗ್ ಮಾಡಿದಾಳೆ ನೋಡಿ ಅದನ್ನ. ಯಾರ ಪಾಪ ಅದು? ನಿನ್ ಪಾಪನಾ? ಹಾಲು ಕುಡಿಸು. ಹ್ಞೂ, ಕುಡ್ಸು ಕುಡ್ಸು, ನಿದ್ದೆ ಮಾಡಿಸು ಕುಡ್ಸಾದ್ಮೇಲೆ, ಆಯ್ತಾ? ಹ್ಞೂ. ನಾನಿಲ್ಲಿ ಮೆಂತ್ಯ ಪಲಾವ್ ಮಾಡೋದಕ್ಕೆ, ನಿಮ್ಮ ಅಮ್ಮ ಮಾಡಿದ ಬಿರಿಯಾನಿ, ಇದು ಪಲಾವು. ಮೆಂತ್ಯ ಪಲಾವ್ ಮಾಡೋದಕ್ಕೆ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಮಸಾಲೆ ರುಬ್ಬಬೇಕು. ಆ್ಯಂಡ್ ಈರುಳ್ಳಿ, ಟೊಮ್ಯಾಟೊ ಕಟ್ ಮಾಡ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಇದು ಬಟಾಣಿ, ರಾತ್ರಿ ನೆನೆಸಿಟ್ಟಿದ್ದೆ ಬಟಾಣಿ.
ಪುಟಾಣಿ ಬಟಾಣಿ.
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 ಆ್ಯಂಡ್ ಇದು ಮೆಂತ್ಯ ಸೊಪ್ಪು. ಸೊ ಇದ್ರೇ ಮಾಡೋದಕ್ಕಾಗೋದು ಮೆಂತ್ಯ ಪಲಾವನ್ನ. ಸೊ ಮೆಂತ್ಯ ಸೊಪ್ಪು ನೋಡಿ ಯಾವ ಒಟ್ಟು ಮಾಡಿದ್ದಾರೆ.
ನಿಮ್ಗೆ ಪೂರ್ತಿ ಊಟ ಮಾಡಿದ ಮೇಲೂ ಯಾವಾಗ್ಲೂ ಆಯಾಸ ಮತ್ತು ನಿಶಕ್ತಿ ಅನಿಸದೆ ಯಾಕೆ?
ಎಲ್ಲ ಸಾಮಾನು ಬಿಸಾಕ್ಬಿಟ್ಟು.
ಈ ಜಾರ್ ನಿಮ್ಗೆ ಬೇಕಿರೋ ಡೈಲಿ ನ್ಯೂಟ್ರಿಷನ್ ಅಂತ ಅನ್ಕೊಳ್ಳಿ ಮತ್ತು ಇದು ಹೆಚ್ಚು ಇಮ್ಯುನಿಟಿ.
ಇಲ್ಲ. ಏನು?
Feel the difference.
Pant ಹಾಕಿಸ್ಕೊ daddy ಹತ್ರ. ಹೋಗ್, ಡ್ಯಾಡಿ ಹತ್ರ ಪ್ಯಾಂಟ್ ಹಾಕಿಸ್ಕೊ ಬರೋ.
ನಿಮ್ಮ ಅಮ್ಮ ಇದ್ದಾಳಲ್ಲ.
ಐಶು ಮಮ್ಮಿ, ಊಟ.
ಹಾಂ.
ಮೆಂತ್ಯ ಪಲಾವ್.
ಹುಡುಗಿ ತರ ಇರ್ಬೇಕು, ಹುಡುಗಿ ತರ ಅಡುಗೆ
ನಾನೇ ಮಾಡ್ತಿದ್ರೆ ಬಂದು ಹಿಂಗೆ ಅಲ್ಲಾಡಿಸ್ಬಿಡೋದು, ಏನಾದರೂ ಹೇಳೋದು, ಎಣ್ಣೆ ಹಾಕ್ತಾರ ಇಷ್ಟೊಂದು, ತುಪ್ಪ ಹಾಕ್ತಾರ ಇಷ್ಟೊಂದು ಅನ್ಕೊಂಡು.
ಯಾರಾದ್ರೂ ಇಷ್ಟು ಎಣ್ಣೆ ಹಾಕ್ತಾರ?
ತುಪ್ಪ ಕಣ್ರಿ ಅದು, ಈರುಳ್ಳಿಲಿ ಎಣ್ಣೆ ಬಿಟ್ಕೊಳಲ್ವಾ?
ಈರುಳ್ಳಿಲಿ ಯಾವ ಎಣ್ಣೆ ಬಿಡ್ಕೋತದೋ? ಎಣ್ಣೆನೇ ಯೂಸ್ ಮಾಡಲ್ಲ ಗೊತ್ತಾ?
ತಲೆ ತಿಂತಾವ್ರೆ. ಬರೀ ನಾನು ಅಡುಗೆ ಮಾಡಬೇಕು.
ಮೆಂತ್ಯ ಮೆಂತ್ಯ ತೊಳ್ಕೊ ಫಸ್ಟ್.
ತೊಳಿತೀನಿ. ಅನ್ನ ಬೇಕಮ್ಮ, ಅನ್ನ. ಸೊ ನಾನೀಗ ಸ್ನಾನ ಮಾಡಿ ಬಂದಾಯಿತು. ಆ್ಯಂಡ್ ಅನ್ನ ಕೂಡ ಆಗಿದೆ, ಪಲಾವು ಸರ್ವ್ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ. ನಾನು ರೆಸಿಪಿ ಏನೂ ಶೇರ್ ಮಾಡಿಲ್ಲ ನಿಮಗೆ. ಸೊ ಇವತ್ತು ಸಂಡೇ ಸ್ಪೆಷಲ್ ಏನಂತಾರೆ, ಮೆಂತ್ಯ ಪಲಾವ್, ಸಂಡೇ ಸ್ಪೆಷಲ್ ಮೆಂತ್ಯ ಪಲಾವು. ಸೊ ಇದನ್ನು ತಿನ್ಕೊಂಡು ಚಿನ್ನುಗೆ ಲಿಶಾನ್ಗೆ ಇಬ್ರಿಗೂ ಊಟ ಮಾಡಿಸ್ಬಿಟ್ಟು ಅದಾದಮೇಲೆ ಚಿನ್ನುನ ಅವ್ರ ಮನೆಗೆ ಡ್ರಾಪ್ ಮಾಡೋಣ. ಓಕೆ.
ರೋಬೋಟ್ ಗಾಡಿ.
ವಾಷಿಂಗ್ ಮಿಷಿನ್ಗೆ ಸ್ವಲ್ಪ ಬಟ್ಟೆಗಳೆಲ್ಲ ಹಾಕಿದ್ದೆ, ಬಟ್ಟೆ ಎಲ್ಲ ಒಗೆದಾಗಿದೆ. ಈಗ ಬಟ್ಟೆ ಎಲ್ಲ ಒಂದೊಂದೇ ಹಾರಾಕಬೇಕು. ನಾನು ನೋಡ್ತಾ ಇದ್ದರೆ ನಿದ್ದೆ ಬರೋ ಥರ ಕಾಣಿಸ್ತಿದ್ದೆ ಅಲ್ಲ, ತಲೆ ಬಿಸಿ ಬಿಸಿ ಸ್ನಾನ ಮಾಡಿರೋದಕ್ಕೆ ಒಳ್ಳೆ ನಿದ್ದೆ ಬರ್ತಿದೆ. ಮಹಿ ಆರಾಮಾಗಿ ನಿದ್ದೆ ಮಾಡ್ತಿದ್ದಾರೆ. ಇವರಿಬ್ಬರು ಇದ್ದಾರಲ್ಲ ಮಕ್ಕಳು, ಮಾಷ ನೋಡ್ಕೊಂಡು ಕೂತಿದ್ದಾರೆ. ನಂಗೆ ನಿದ್ದೆ ಬೇರೆ ಬರ್ತಾಯಿದೆ. ಅಷ್ಟರಲ್ಲಿ ವಾಷಿಂಗ್ ಮಿಷಿನ್ ಬಟ್ಟೆ ಎಲ್ಲ ವಾಶ್ ಆಗಿ ಮುಗ್ದಿತ್ತಲ್ಲ, ಅದ್ರ ಸೌಂಡ್ ಬಂತು. ಸೊ ಹಾಗಾಗಿ ಆಫ್ ಮಾಡಿಬಿಟ್ಟು ಬಟ್ಟೆ ಎಲ್ಲ ಒಣಗಾಕ್ತೀನಿ. ಈಗ ಒಣಗಾಕ್ಬಿಟ್ಟು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀನಿ. ಅದಾದಮೇಲೆ ಚಿನ್ನುನ ಹೊರಗಡೆ ಕರ್ಕೊಂಡು ಹೋಗ್ತೀನಿ ನಮ್ಮ ಅಕ್ಕನ ಮನೆಗೆ. ಸೊ ಅವ್ರ ಮನೆಗೆ ಬಿಟ್ಬಿಟ್ಟು ಬರಬೇಕು. ಮಧ್ಯಾಹ್ನ ಆಗ್ತಾಯಿದೆ, ನೋಡೋಣ ಊಟ ಮಾಡ್ಕೊಂಡು ಒಂದೇ ಸಲ ಹೋಗೋದಾ ಅಥವಾ ಈಗ ಹೋಗ್ಬಿಟ್ಟು ಬರೋದಾ ಅಂತ ಗೊತ್ತಿಲ್ಲ. ಸಂಡೇ ಮಾತ್ರ ನಮಗೆ ರೆಸ್ಟೇ ಇಲ್ಲ ಅಂತ ಹೇಳ್ಬೋದು.
ಎಲ್ಲರಿಗೂ ರೆಸ್ಟ್ ಮಾಡೋದಕ್ಕೆ ಟೈಮ್ ಇರುತ್ತೆ ಸಂಡೇ ಅನ್ನೋ ಒಂದು ದಿನ. ಬಟ್ ನಮ್ಮಂಥ ಹೆಣ್ಮಕ್ಳಿಗೆ ಏನಪ್ಪ ಅಂತ ಹೇಳಿದ್ರೆ ಸಂಡೇ ಟೈಮು ನಮಗೆ ರೆಸ್ಟ್ ಇಲ್ಲ, ಕೆಲಸ ಮಾಡ್ತಾನೆ ಇರಬೇಕು. ನೋಡಿ, ಈ ರೀತಿ ಒಂದಾದ್ಮೇಲೆ ಒಂದು ಕೆಲಸ ಮಾಡ್ತಾನೆ ಇರಬೇಕು. ನಮಗಂತೂ ರೆಸ್ಟ್ ಸಂಡೇನೂ ಇಲ್ಲ, ಯಾವ ದಿನ ರಜಾನೂ ಇಲ್ಲ ನಮಗೆ, ಕೆಲಸ ಮಾಡ್ತಾನೆ ಇರಬೇಕು. ಈ ಪಕ್ಕದ ಬೀದಿಲಿ, ಸೊ ಪಕ್ಕದ ಮನೇಲಿ ನಾಯಿ ಬೊಗಳ್ತಾನೆ ಇದೆ. ಸೊ ನಮಗಂತೂ ರೆಸ್ಟೇ ಇಲ್ಲ. ಏನಂತೀರಾ? ನಿಜ ತಾನೇ? ಯಾರಿಗೇನೇ ರಜೆ ಇದ್ದರೂ ಅವ್ರು ಎಷ್ಟೇ ರೆಸ್ಟ್ ಮಾಡ್ಬೋದು, ಬಟ್ ನಮಗೆ ರೆಸ್ಟೇ ಇಲ್ಲ. ಹೆಣ್ಮಕ್ಳಿಗೆ ಕೆಲಸ ಮಾಡ್ತಾನೆ ಇರಬೇಕು. ಸೊ ಬನ್ನಿ, ಏನೂ ಮಾಡೋಕ್ಕಾಗಲ್ಲ, ಇದು ನಮ್ಮ ಕರ್ತವ್ಯನೂ ಹೌದು.
ಈ ಒಂದು ವಿಡಿಯೋಗೆ ನಾನು 3 ಡೇಸ್ ತೊಗೊಂಡಿದ್ದೀನಿ ವಾಯ್ಸ್ ಓವರ್ ಕೊಡೋದಕ್ಕೆ. ನನಗೆ ಹುಷಾರಿಲ್ಲ, ಒಂದು ನೆಗಡಿ ಇಡೀ ಬಾಡಿನೇ ನಡಗಿಸ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಯಪ್ಪ, ನೆಗಡಿ ಏನಕ್ಕಾದರೂ ಬಂತು ಅನ್ನಿಸ್ಬಿಟ್ಟಿದೆ. ಫುಲ್ಲು ಫೀವರ್ ಥರ ಮತ್ತು ಫುಲ್ ನೆಗಡಿ. ನಾನು ಹೆಂಗಾದರೂ ವಾಯ್ಸ್ ಓವರ್ ಕೊಡ್ತಾಯಿದ್ದೀನೋ ಅಂತ ಅನ್ನಿಸ್ತಾ ಇದೆ ನನಗೆ. ಸೊ ಅವತ್ತು ನಾನು ಝೊಮ್ಯಾಟೊಯಿಂದ ಕೆಲವೊಂದು ಸ್ನ್ಯಾಕ್ಸ್ನ ಬುಕ್ ಮಾಡಿದ್ದೆ. ಫಸ್ಟ್ಗೆ ಮೀಟ್ ಆ್ಯಂಡ್ ಈಟಿಂದ ಚಿಕನ್ ವಿಂಗ್ಸ್ನ ತರಿಸ್ಕೊಂಡಿದ್ದೆ. ಜಾಸ್ತಿ ಬರುತ್ತೆ ಅಂತ ಅಂದ್ಕೊಂಡೆ, ಬಟ್ ಇದರಲ್ಲಿ 6 ಪೀಸ್ ಏನೋ ಇತ್ತು ಅಷ್ಟೇ. ಅದಾದಮೇಲೆ ನನಗೆ ಪಿಝಾ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಒಂದು ಶಾಪ್ ಇದೆ, ಅಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಪಿಝಾ ಆಗಿರ್ಬೋದು, ಪ್ರತಿಯೊಂದೂ. ಪಿಝಾ ಅಂತೂ ತುಂಬ ಸಾಫ್ಟ್ ಮತ್ತು ಫ್ಲಫಿ ಆಗಿತ್ತು. ನಾನಿದನ್ನು ರಾಮನಗರದಲ್ಲಿರೋ ಲಸ್ಸಿ ಶಾಪಲ್ಲಿ ಇದನ್ನು ಬುಕ್ ಮಾಡಿದ್ದು. ತುಂಬ ಚೆನ್ನಾಗಿದೆ, ನೀವು ನೋಡ್ತಾ ಇದ್ದೀರಾ ಅಲ್ವಾ? ಸೊ ಇದಾದಮೇಲೆ ಚಿನ್ನು ಕೂಡ ಅವ್ರ ಮನೆಗೆ ಹೊರಡ್ಲು.
ಬಾಯ್ ಚಿನ್ನು. ಫ್ರೆಂಡ್ಸ್, ಇವಾಗ ಚಿನ್ನುನ ಅವ್ರ ಮನೆಗೆ ಮಹಿನೇ ಕರ್ಕೊಂಡು ಹೋದರು. ಇವನಿಗೆ ಫುಲ್ ನಿದ್ದೆ ಬಂದ್ಬಿಟ್ಟಿದ್ದೆ, ಒಂದೇ ಸಮನೆ ಹಠ ಮಾಡ್ತಿದ್ದಾನೆ ಅವಳು ಹೋಗಿರೋದಕ್ಕೆ. ಹೋಗೋಣ ಹೊರಗಡೆ ಕರ್ಕೊಂಡು ಹೋಗೋ ಅಂತ. ಅದಕ್ಕೆ ಸುಮ್ಮನೆ ಟೋಪಿ ಹಾಕ್ಸಿ, ಇಲ್ಲಿ ಟೋಪಿ ಹಾಕ್ಸಿದ್ದೀನಿ, ಬಾ ಹೊರಗಡೆ ಕರ್ಕೊಂಡು ಹೋಗೋಣ ಅಂತಾನೆ. ನೋಡೋಣ, ಆದರೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಈವ್ನಿಂಗು. ಹಾಯ್ ಮಾಡು, ನಿದ್ದೆ ಬರ್ತಿದ್ಯಾ? ಹಾಯ್ ಹಾಯ್ ಬಾಯ್ ಟಾಟಾ. ನೋಡೋಣ, ಆದರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್, ಇಲ್ಲ ಅಂದರೆ ಡಿನ್ನರ್ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಇವತ್ತು ಸಂಡೇ ಆಗಿರೋದ್ರಿಂದ ಏನಾದರೂ ನಾನ್ ವೆಜ್ ಮಾಡ್ತೀನಿ ಸ್ಪೆಷಲ್ಲಾಗಿ. ಬಾಯ್ ಬಾಯ್.
ಇದು ಒಂದು ಡಿಶ್ಶು, ಇದ್ರ ಹೆಸರು ನನಗೆ ಸಡನ್ನಾಗಿ ನೆನಪಾಗ್ತಾ ಇಲ್ಲ. ತುಂಬ ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ ನೋಡಿ ಈ ಒಂದು ಡಿಶ್ಶು. ಚಿಕನ್ ತವಾ ಫ್ರೈ ಥರ ಮಾಡಿಬಿಟ್ಟು ಅದ್ರ ಮೇಲೆ ಮಯೋನೀಸ್ ಹಾಕೋದು. ಸೊ ಇದೊಂದು ಮಾಡಿದ್ದೆ, ಇದ್ರ ರೆಸಿಪಿ ಏನೂ ಶೇರ್ ಮಾಡಿಲ್ಲ ನಾನು. ಆ್ಯಂಡ್ ಬಿರಿಯಾನಿ ಮಾಡಿದ್ದೆ ರಾತ್ರಿ ಊಟಕ್ಕೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್.